ಇಲ್ಲ ಗೈಸ್, ಆರಾಮಾಗಿ ಟ್ರೈ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಚಪಾತಿ ರೊಟ್ಟಿ ಜೊತೆಗೆ ಅನ್ನಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲ ನಾವು ಮುದ್ದೆ ತಿಂತೀವಿ ಅಂದರೆ ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಯಾವುದು ಮಸಾಲೆ ಜಾಸ್ತಿ ಹಾಕಿಲ್ಲ, ಎಲ್ಲ ಲೈಟಾಗಿ ಹಾಕಿದ್ದೀನಿ. ಖಾರ ನಿಮಗೆ ಹೆಂಗೆ ಬೇಕೋ ಆ ಥರ ಹಾಕ್ಕೋಬೋದು. ನಾನು
Hello friends, welcome back to my channel. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ವ್ಲಾಗ್ ನೋಡಿ, ನಾನು ರಂಗೋಲಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇದು ಎಲ್ಲೋ ನೋಡಿದ್ದೆ, ಎಣಿಸ್ಕೊಬಂದು ಚುಕ್ಕಿ ಎಲ್ಲ ನಮ್ಮನೆ ಮುಂದೆ ಹಾಕಿದ್ದೀನಿ, ಚೆನ್ನಾಗಂತೂ ಕಾಣಿಸ್ತಿತ್ತು. ಗೈಸ್, ಇವತ್ತಿನ ವ್ಲಾಗ್ನ ನಾನು ಒಂದು ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪಾ ಮಾಡ್ತಿದ್ದೀನಿ ಅಂತಂದ್ರೆ ತೊಗರಿ ಕಾಳು ಗ್ರೇವಿ. ಇದು hotel and restaurant style and ಮದುವೆ ಮನೆಯಲ್ಲಿ ಮಾಡ್ತಾರಲ್ಲ ಆ ಥರ ಇರುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಯಾರು ಬೇಕಾದ್ರೂ ಈಸಿಯಾಗಿ ಟ್ರೈ ಮಾಡ್ಕೊಬೋದು. ಗೈಸ್, ಇಲ್ಲಿ ನಾನು ಸಖತ್ ಸಿಂಪಲ್ ಆಗಿ ಮಾಡ್ತಿದ್ದೀನಿ. ಒಂದು ಬಾಣಲೆಗೆ ಒಂದೆರಡು ಇಂದ ಮೂರು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಲವಂಗ ಮತ್ತೆ ಏಲಕ್ಕಿ ಒಂದು ಸಣ್ಣ ಪೀಸು ಚಕ್ಕೆ ಹಾಕೊಂಡಿದ್ದೀನಿ. ಇದ್ರೊಳಗಡೆ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇದು ಯಾಕೆ ಇಷ್ಟ ಆಗುತ್ತೆ ಅಂದ್ರೆ ತುಂಬಾ ಮಸಾಲ ತರ ಅನ್ಸಲ್ಲ, ಎಲ್ಲದಕ್ಕೂ ಸೂಟ್ ಆಗುತ್ತೆ. ಹಂಗಾಗಿ ನನಗಂತೂ ಬಹಳ ಇಷ್ಟ. ಯಾರ್ಯಾರೆಲ್ಲ ನನ್ನ ರೆಸಿಪಿ ನೋಡ್ತಿದ್ದೀರಾ ಒಂದ್ಸರ್ತಿನಾರು ಟ್ರೈ ಮಾಡಿ ಗೈಸ್. ಅದ್ರೊಳಗೆ ನಾನು ಈರುಳ್ಳಿ ಮತ್ತೆ ಟೊಮೊಟೊ ಹಣ್ಣ ಫ್ರೈ ಮಾಡ್ಕೊಳಕ್ ಹಾಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಅದ್ರೊಳಗೆ ನಾನು ಏನು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಿ. ಒಂದೆರಡು ಕಾಳು ಮೆಣಸು ಕೂಡ ಹಾಕೊಂಡಿದ್ದೀನಿ ಖಾರಕ್ಕೆ ಅಂತ ಹೇಳ್ಬಿಟ್ಟು. ಅದ್ರೊಳಗಡೆ ಜೀರಿಗೆ ಕೂಡ ಹಾಕೊಂಡಿದ್ದೀನಿ. ಇನ್ ಡೀಟೇಲ್ ಅಂದ್ರೆ ನಾನು ರೆಸಿಪಿ ವ್ಲಾಗ್ ಏನ್ ಅಲ್ವಲ್ಲ, ಹಂಗಾಗಿ ನಾನು ಇನ್ ಡೀಟೇಲ್ ಎಲ್ಲ ಹೇಳ್ತಿಲ್ಲ. ಆ್ಯಂಡ್ ಇದ್ರಲ್ಲಿ ನೋಡಿ ನಾನು ಗೋಡಂಬಿ ಹಾಕೊಂಡಿದ್ದೀನಿ. ನಾನು ನಾನು ಯಾವ ತರ ಮಾಡಿದೆ ಅಂತ ಅಷ್ಟೇ ನಿಮಗೆ ಹೇಳ್ತಿರೋದು, ಹೀಗೇ ಮಾಡ್ಬೇಕು ಅಂತ ನಾನು ಎಲ್ಲೂ ಮೆನ್ಷನ್ ಮಾಡ್ತಿಲ್ಲ, ಓಕೆನಾ? ಸೊ ನಾನು ಅದ್ರೊಳಗಡೆನೆ ಗೋಡಂಬಿ ಹಾಕೊಂಡಿದ್ದೀನಿ. ಎಲ್ಲ ಫ್ರೈ ಆಗ್ತಾ ಇದ್ದಂಗೆನೆ ಅದಕ್ಕೆ ಸಾಂಬಾರ್ ಪೌಡ್ರು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಗೈಸ್, ಇದು ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು, ಸಖತ್ ಟೇಸ್ಟಿ ಫುಡ್ಡು. ಲಾಸ್ಟಲ್ಲಿ ನೋಡಿ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಒಟ್ನಲ್ಲಿ ನಾವಂತೂ ಲೇಡೀಸು ಮನೆಯಲ್ಲಿ ನಾವು ಮಾಡೋ ತಿಂಡಿನ ರುಚಿಯಾಗಿ ತಿನ್ಲಿ ಅಂತ ಏನೇನೋ ಪ್ರಯತ್ನ ಮಾಡಿ ಹೊಸ ಹೊಸ ರೆಸಿಪಿ ಎಲ್ಲ ಮಾಡಿ ತೋರಿಸ್ತೀವಿ. ಗೈಸ್, ಇದಾದ್ಮೇಲೆ ನೋಡಿ ನಾನು ರುಬ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗ್ಬಿಟ್ಟಿದ್ದೆ, ರುಬ್ಕೊಂಡಿದ್ದೀನಿ. ಇದ್ರ ಜೊತೆ ನಾನೊಂದು ವಿಷಯ ಶೇರ್ ಮಾಡಬೇಕು. ಏನಪ್ಪಾ ಅಂತಂದ್ರೆ, ಒಂಬತ್ತು ವರ್ಷಗಳ ಫಲ ನನ್ನ ಎರಡು ಮಕ್ಕಳು. ನಾನು ಆಲ್ರೆಡಿ ಮೆನ್ಷನ್ ಮಾಡಿರೋ ಹಾಗೆ ಹೌದು, ನನಗೆ ಒಂಬತ್ತು ವರ್ಷ ಮಕ್ಳಿರ್ಲಿಲ್ಲ. ಸೊ ಅದಾದ್ಮೇಲೆ ನನ್ನ ಮಗ ಮಗಳು ಹುಟ್ಟಿದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಆಸೆ ನನಗೂ ಬಹಳ ಇದೆ. ಗೈಸ್, ಯಾರಿಗೆಲ್ಲ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ನನಗೆ ಕಮೆಂಟ್ ಮಾಡಿ. ನಾನು ಹಂಡ್ರೆಡ್ ಪರ್ಸೆಂಟ್ ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ತುಂಬಾ ಇಂಟ್ರೆಸ್ಟ್ ಇದೆ ನನಗೆ ಶೇರ್ ಮಾಡ್ಬೇಕು ಅಂತ, ಯಾಕಂದ್ರೆ ನಂತರ ಸುಮಾರು ಜನ ಇದ್ದಾರೆ ಹಂಗಾಗಿ. ಗೈಸ್, ಇಲ್ಲಿ ನೋಡಿ ನಾನು ರುಬ್ಕೊಂಡಿರೋ ಅಂಥದ್ದನ್ನ ಸ್ವಲ್ಪ ಅದೇ ಬಾಣ್ಲಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಒಂದೆಲ್ ಒಂದೇ ಒಂದು ಈರುಳ್ಳಿ ಹಾಕೊಂಡಿದ್ದೀನಿ.
ರುಬ್ಕೊಂಡಿರುವಂಥ ಖಾರ ಏನಿರುತ್ತೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಇನ್ನೇನು ಕುದೀತಾ ಇದೆ ಅನ್ನೋ ಟೈಮಲ್ಲಿ ಒಂದು ಬೌಲ್ ಮೊಸರು ಎತ್ತಿಟ್ಕೊಂಡಿದ್ದೆ ನಾನು. ಫ್ರಿಜ್ಜಿಂದ ಎತ್ತಿಟ್ಟು ಭಾಳ ಹೊತ್ತಾಯಿತು, ತುಂಬ ಕೋಲ್ಡ್ ಡೈರೆಕ್ಟಾಗಿ ಹಾಕ್ಬಿಡಿ, ಸ್ವಲ್ಪ ಹೊತ್ತು ಎತ್ತಿಡಿ. ಸೊ ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗೈಸ್, ನಾವು ಏನೇ ಈ ಥರ ಸ್ಪೆಷಲ್ ರೆಸಿಪಿ ಮಾಡಬೇಕಾದ್ರೆ ಮೊಸರು ತುಂಬ ತುಂಬ ಇಂಪಾರ್ಟೆಂಟು, ಸಖತ್ ಟೇಸ್ಟ್ ಕೊಡುತ್ತದು. ನೋಡಿ, ಅದಾದಮೇಲೆ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ತೊಗರಿ ಕಾಳನ್ನ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತಿಂತ ತಿಂತ ಯಾವ ಥರ ಟೇಸ್ಟ್, ಎಸ್ಪೆಷಲಿ ಗೋಡಂಬಿ ಹಾಕಿದ್ದೇನಲ್ಲ, ಸಖತ್ ರುಚಿಯಾಗಿತ್ತು. ಆಮೇಲೆ ಸ್ವಲ್ಪ ಕಲರ್ಗೆ, ಆಮೇಲೆ ಇನ್ನೊಂಚೂರು ಖಾರಕ್ಕೆ ಬೇಕು ಅಂತ ನಾನು ಯೂಶಲಿ ಸ್ವಲ್ಪ ಖಾರ ಕಮ್ಮಿನೇ, ಚೂರು ಚೆನ್ನಾಗಿರ್ಲಿ ಖಾರ ಅಂತ ಅನ್ಕೊಂಡು ಖಾರದ ಪುಡಿ ಕೂಡ ಹಾಕ್ತೆ. ಅಂತ ಖಾರ ಏನು ಆಗಿರ್ಲಿಲ್ಲ, ನಮ್ಮ ಮನೆಗಂತೂ ಎಲ್ರಿಗೂ ಇಷ್ಟ ಆಯ್ತು. ಸೊ ಹಂಗಾಗಿ ಗೈಸ್, ನೀವು ಕೂಡ ನಿಮ್ಮ ಮನೆಯಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ಏನಾದ್ರೂ ಮಾಡ್ಕೊಡ್ಬೇಕು, ತೊಗರಿ ಕಾಳು ಸೀಸನ್ ಅಲ್ವಾ, ಹಂಗಾಗಿ ಇದನ್ನ ನೀವು ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು, ಕೆಡ ಅಂತ ಮಾತೇ ಇಲ್ಲ.
ಇವತ್ತು ಆಲ್ರೆಡಿ ನಾನು ರೆಸಿಪಿ ತೋರಿಸಿದ್ದೀನಿ, ತಗರಿ ಕಾಳು ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನಾವು ಅಂದರೆ ವೆಜಿಟೇರಿಯನ್ ಆಗಿರ್ತೀವಲ್ಲ, ಸೊ ಈ ಥರ ಗ್ರೇವೀಸ್ ತುಂಬ ಕಡಿಮೆ ಮಾಡೋದು. ಬಟ್ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ನಾವು ಒಗ್ಗರಣೆ, ಉಪ್ಪು, ಖಾರ, ಸ್ವಲ್ಪ ಖಾರ ಹಾಕ್ಬಿಟ್ಟು ಕೂಗಿಸ್ಬಿಡ್ತೀವಿ ಕುಕ್ಕರಲ್ಲಿ. ಬಟ್ ಈ ಥರದ್ದು ನಾನು ಸುಮಾರು ಸರ್ತಿ ಮಾಡಿದ್ದೀನಿ ಕೂಡ, ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಈ ಥರ ಒಂದು ಸರ್ತಿ ಟ್ರೈ ಮಾಡಿಲ್ಲ ಗೈಸ್, ಆರಾಮಾಗಿ ಟ್ರೈ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಚಪಾತಿ ರೊಟ್ಟಿ ಜೊತೆಗೆ ಅನ್ನಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲ ನಾವು ಮುದ್ದೆ ತಿಂತೀವಿ ಅಂದರೆ ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಯಾವುದು ಮಸಾಲೆ ಜಾಸ್ತಿ ಹಾಕಿಲ್ಲ, ಎಲ್ಲ ಲೈಟಾಗಿ ಹಾಕಿದ್ದೀನಿ. ಖಾರ ನಿಮಗೆ ಹೆಂಗೆ ಬೇಕೋ ಆ ಥರ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಕೂಡ ಹಾಕಿದ್ದೆ, ಅದ್ರ ಮೇಲೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಹಂಗಾಗಿ ನಾನು ಅಚ್ಚ ಖಾರದ ಪುಡಿ ಕೂಡ ಹಾಕಿದ್ದೀನಿ. ಸೊ ಟ್ರೈ ಮಾಡಿ ನೋಡಿ ಈ ಥರ ಒಂದ್ಸರ್ತಿ, ಮೇ ಬಿ ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. Thank you so much guys. ವಿಡಿಯೋನ ಫುಲ್ಲು ನೋಡಿ, ಆಮೇಲೆ ಈ ರೆಸಿಪಿ ಟ್ರೈ ಮಾಡೋದು ಮಾತ್ರ ಮಿಸ್ ಮಾಡಿ.
ಫ್ರೆಂಡ್ಸ್, ಏನ್ ಗೊತ್ತಾ, ನಾನಿಲ್ಲಿ ರಾಗಿ ಸರಿ ಮಾಡ್ತಾ ಇದ್ದೀನಿ ನನ್ನ ಮಗಳಿಗೆ. ನಾನು ಹೇಳಿದ್ದೆ ಮುಂಚೆ ಮಗಳದ್ದು ಸ್ವಲ್ಪ ಫುಡ್ದು ಕೂಡ ರೊಟೀನ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಏನ್ ಮಾಡೋದು, ಅವಳಿಗೆ ನಾನು ಬೇರೆ ಬೇರೆ ತರ ಟ್ರೈ ಮಾಡಿದ್ದೀನಿ, ಅವಳಿಗೆ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಹಬ್ಳಿಸೋದು, ವಾಂತಿ ಮಾಡೋದು ಈ ತರ ಎಲ್ಲ ಮಾಡಿದ್ಲು. ಅವಳು ಕ್ಲೀನಾಗಿ ತಿಂತಿರೋದು ಅಂದ್ರೆ ರಾಗಿ ಸರಿ ಮಾತ್ರನೇ. ಹಂಗಾಗಿ ಅವಳದು ಫುಡ್ ರೆಸಿಪಿ ಏನು ಸದ್ಯಕ್ಕಂತೂ ಯಾವುದು ಹೊಸ್ದಾಗೇನು ಹಾಕ್ತಿಲ್ಲ. ಲೈಕ್ ನಾನು ಸ್ವಲ್ಪ ರಾಗಿ ಸರಿನೇ ಕೊಟ್ಬಿಡೋಣ ಅವಳಿಗೆ ಕಂಫರ್ಟಬಲ್ ಆಗೋ ತನಕ, ಆಮೇಲೆ ಬೇರೆ ಫುಡ್ದು ಹೇಳೋಣ ರೊಟೀನ್ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮೋಸ್ಟ್ ಅವಳಿಗೆ ಇತ್ತೀಚೆಗಷ್ಟೇ ನಾನು ರಾಗಿ ಸರಿ ಮಾಡಿರೋದು. ಆ ಮುಂಚೆ ಎಲ್ಲ ಅವಳಿಗೆ ಹಾಲು ಸಾಕಾಗ್ತಿತ್ತು, ಹಂಗಾಗಿ ಬೇರೆ ಫುಡ್ ಏನು ಕೊಡ್ತಾ ಇರಲಿಲ್ಲ. ನಾನು ಆಲ್ರೆಡಿ ನಾನು ನೀರು ಬಿಸಿನೀರಿಗೆ ಸ್ವಲ್ಪ ಹಿಟ್ಟು ಹಾಕಿ ಕಲಸಿ ಅದರೊಳಗೆ ಸ್ವಲ್ಪ ಆರ್ಗಾನಿಕ್ ಬೆಲ್ಲ ತರಿಸ್ಕೊಂಡಿದ್ದೀನಿ. ಆರ್ಗಾನಿಕ್ ಬೆಲ್ಲ ಮತ್ತೆ ಹಾಲು, ಉಪ್ಪು ಅಷ್ಟೇ. ಉಪ್ಪನ್ನು ಲೈಟಾಗಿ, ಬೆಲ್ಲನೂ ಒಂದು ನೋಡಿದ್ರಲ್ಲ ಚಿಟಿಕೆ ಬೆಲ್ಲ ಅಷ್ಟೇ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆಲ್ಲ thank you ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ guys. Thank you so much.